Hi friends, welcome to my YouTube channel. ಇವತ್ತು ನಾನು ನಮ್ಮ ಮನೇಲಿ varamahalakshmi habba ಹೇಗೆ ಮಾಡಿದ್ದೀವಿ ಅಂತ ವೀಡಿಯೋ ಮಾಡಿದ್ದೀನಿ. ಸೊ ಹಬ್ಬದ ಹಿಂದಿನ ದಿನವೇ ನಾವು ಕರ್ಜಿಕಾಯಿಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಾನು ನಮ್ಮ ಅತ್ತೆ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ವಿ. ಕರ್ಜಿಕಾಯಿ ಮಾಡ್ಕೊಂಡ್ವಿ ಫಸ್ಟು. ಅದಾದಮೇಲೆ ಈ ಕರ್ಜಿಕಾಯಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಕರ್ಜಿಕಾಯಿ ಆದಮೇಲೆ ಮತ್ತೆ ಚಕ್ಲಿ ಮಾಡ್ಕೊಂಡ್ವಿ. ಚಕ್ಲಿ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ರವೆ ಉಂಡೆ ಮಾಡ್ಕೊಂಡ್ವಿ. ಪ್ರತಿ ಸಲ ಹಬ್ಬಕ್ಕೂ ನಾವು ಜಾಸ್ತಿ ಜಾಸ್ತಿ ಮಾಡ್ಕೊತಾ ಇದ್ವಿ, 1.5 ಸೇರು ಹಾಕ್ಕೊತಾ ಇದ್ವಿ. ಈ ಸಲ ಕಡಿಮೆ ಮಾಡ್ಕೊಂಡಿದ್ದೀವಿ, ಬರೀ 2 ಪಾವು ಹಾಕ್ಕೊಂಡು ಚಕ್ಲಿ ಮಾಡ್ಕೊಂಡಿದ್ದೀವಿ. 2 ಪಾವು ಅಕ್ಕಿ ಹಾಕ್ಕೊಂಡು ಚಕ್ಲಿ ಮಾಡ್ಕೊಂಡಿದ್ವಿ. ಜಾಸ್ತಿ ಮಾಡಲಿಲ್ಲ, ಯಾಕಂದರೆ ತುಂಬ ಟೈಮ್ ಹಿಡಿಯುತ್ತೆ, ಸುಸ್ತಾಗಿ ಹೋಗ್ಬಿಡುತ್ತೆ ಹಬ್ಬ ಅಷ್ಟರಲ್ಲಿ ಅಂತ. ಬರೀ ದೇವ್ರಿಗೆ ಮಾತ್ರ ಇಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡಿದ್ದೀವಿ. ಸೊ ಚಕ್ಲಿ ಎಲ್ಲ ಮಾಡಿದ್ದಾಯಿತು, ತುಂಬ ಚೆನ್ನಾಗಿ ಬಂತು. ಈ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಮಕ್ಕಳು ನಮಗೆ ನಮಗೆ ಅಂತಿರ್ತಾರೆ. ಅದಕ್ಕೆ ನಾವು ಫಸ್ಟೇ ಸಪ್ರೇಟಾಗಿ ದೇವ್ರಿಗೆ ಅಂತ ಎತ್ತಿಟ್ಟಿಟ್ಬಿಟ್ಟಿದ್ವಿ. ಅದಾದಮೇಲೆ lakshmiಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಬಿಂದಿಗೆಗೆ ಈ ಥರ ಸೀರೆ ಎಲ್ಲ ರೆಡಿ ಮಾಡ್ಕೊಂಡು ಪ್ಲೀಟಿಂಗ್ಸ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಸೊ ಪ್ಲೀಟ್ಸ್ ಮಾಡೋಕ್ಕೆ ತುಂಬ ಹೊತ್ತು ತೊಗೊಂಬಿಡುತ್ತೆ. ಸೀರೆ ನೆರಿಗೆ ಮಾಡೋದು, ಇದು ಕ್ಲಿಪ್ಸ್ ಹಾಕೋದು, ಮತ್ತು ಯಾವ ಥರ ಉಡ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲ ನೋಡಿಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಈ ಬಿಂದಿಗೆಗೆ ನಾವು ಈ ಥರ ಕಟ್ಕೊಂಡು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ವಿ. ಸೀರೆನ ನಾವು ಶ್ರೀವಾರು ಅಲ್ಲಿ ತೊಗೊಂಡಿದ್ವಿ. ಸೊ ಬೆಳ್ಳಿ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ವಿ. ಅದಾದಮೇಲೆ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡ್ವಿ. ಒಬ್ಬಟ್ಟೆಲ್ಲ ಮಾಡಿ ಅದೆಲ್ಲ ರೆಡಿ ಆಗಿದ ತಕ್ಷಣ ನಾವು ಸೀರೆಗೆ ಎಲ್ಲ ಉಡ್ಸಿ ದೇವರ ಮುಂದೆ ಏನೇನು ಇಡಬೇಕೋ ಅದನ್ನೆಲ್ಲ ಇಟ್ಟು ಬೆಳಗ್ಗೆನೇ 6:30ಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. 6:30ಯಿಂದ 8:15ವರೆಗೂ ನಾವು ಅಷ್ಟರಲ್ಲಿ ಪೂಜೆ ಮಾಡಿಬಿಡ್ಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಪಲ್ಯಗಳೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ವಿ ಆಗಲೇ. ಒಬ್ಬಟ್ಟೊಂದು ಬಾಕಿ ಇತ್ತು. ಒಬ್ಬಟ್ಟು ಆದಮೇಲೆ ಇದೆಲ್ಲ ಸೀರೆ ಈ ಥರ ಉಡ್ಸಿದ್ವಿ ನಾವು. ಸೊ ಇದಾದಮೇಲೆ ನಾನು ನಮ್ಮಮ್ಮ ಮನೆಗೂ ಹೋಗಿ ಸೀರೆ ಎಲ್ಲ ಉಡ್ಸ್ಕೊಟ್ಬಿಟ್ಟು ಬಂದಿದ್ದೆ. ಇದು ಬಂದು ಅಮ್ಮ ಮನೆಯದು. ಸೊ ಹಿಂಗೆ ನೀಟಾಗಿ ಬಂತು ಪ್ಲೀಟ್ಸು. ನಮ್ಮಮ್ಮ ಮನೆಯದು ಒಂದು ಸ್ವಲ್ಪ ಕಾಟನ್ ಸಿಲ್ಕ್ ಥರ ಇತ್ತು, ಬೇಗ ಆಯಿತು. ಅದಾದಮೇಲೆ ನಮ್ಮ ಮನೇಲಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಬ್ಬ ಆಯಿತು. ಬೆಳಗ್ಗೆನೆ 7:25ಗೆ ಪೂಜೆ ಎಲ್ಲ ಆಗೋಯ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಊಟ ಎಲ್ಲ ಅಡುಗೆ ಎಲ್ಲ ಏನೇನು ಮಾಡ್ಕೊಂಡಿದ್ವೋ ಅದನ್ನೆಲ್ಲ ತಟ್ಟೆಗೆ ಹಾಕ್ಕೊಂಡು ಎಲೆಗೆ ಹಾಕ್ಕೊಂಡು ಎಲ್ಲ ಊಟ ನಾಷ್ಟ ಮಾಡಿ ಬೆಳಗ್ಗೆನೆ 9 o'clockಗೆ ಎಲ್ಲ ರೆಡಿ ಆಗೋಗ್ಬಿಟ್ಟಿತ್ತು. ಮನೇಲೆಲ್ಲ ಪೂಜೆ ಎಲ್ಲ ಆಗೋಗಿತ್ತು. ಸೊ ಈ ಥರ ನಮ್ದು ಹಬ್ಬ ಮುಗೀತು. ಹಬ್ಬ ಎಲ್ಲ ಆದಮೇಲೆ ನಾವು ವಡೆಗೆ ರೆಡಿ ಮಾಡ್ಕೊಂಡಿದ್ವಿ. ಇನ್ನೊಂದು ಕಡೆ ಎಲ್ಲರಿಗೂ ಬೇಕು ಅಂತ ಒಬ್ಬಟ್ಟು ರೆಡಿ ಮಾಡ್ಕೊತಾ ಇದ್ವಿ. ಇನ್ನೊಂದು ಸ್ಟವ್ ಮೇಲೆ ಒಬ್ಬಟ್ಟು ಸಾರು ರೆಡಿ ಆಗ್ತಾಯಿತ್ತು. ಬೇಗ ಬೇಗ ನೀಟಾಗೆಲ್ಲ ಮಾಡಿ ಎಲೆಯಲ್ಲಿ ಇದೆಲ್ಲ ಹಾಕ್ಕೊಂಡು ಸೊ ಇಷ್ಟೆಲ್ಲ ರೆಡಿ ಆಯಿತು.